ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೊಸ್ದಾಗಿ ಬಂದಿದ್ದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್ ನೋಡಿ, ನಾನು ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಊರಲ್ಲಿ ನನ್ನ ಮೊದಲನೇ ದಿನದ ವ್ಲಾಗ್, ಅಂದರೆ ಹಬ್ಬದ ದಿವಸದ ವ್ಲಾಗು. ಲಾಸ್ಟ್ ಡೇ ಅಂದರೆ ನಿನ್ನೆ ನಾವು ಊರಿಗೆ ಬಂದು ನೈಟು 1:30ಗೆ ಬಂದು ಟೆರೆಸ್ ಮೇಲೆ ಮಲಗಿದ್ವಿ ಅಲ್ವಾ. ಎದ್ದಿದ ತಕ್ಷಣ ಈ ರೀತಿ ಇರುತ್ತೆ, ತಣ್ಣ ಗಾಳಿ ಬೀಸ್ತಾ ಇರುತ್ತೆ, ಹಾಗೆ ಗ್ರೀನಿಶ್ ಆಗಿ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಅಂದರೆ ವಿಡಿಯೋ ಶೂಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹೇಗಿದ್ರೂ ನನ್ನ ಪಕ್ಕದಲ್ಲೇ ಫೋನ್ ಇತ್ತು, ಹಾಗಾಗಿ ಎದ್ದಿದ ತಕ್ಷಣ ಸೂರ್ಯಂಗೆ ನಮಸ್ಕಾರ ಮಾಡಿ ಹಾಗೆ ಒಂದು ರೌಂಡು ವಿಡಿಯೋ ಶೂಟ್ ಮಾಡಿದೆ. ಹಾಗೆ ನಮ್ಮ ಜೊತೆ ಮಕ್ಕಳು ಇಬ್ಬರು ಎದ್ಬಿಟ್ರು. ಅಂದರೆ ಈ ಹಕ್ಕಿಗಳು ಎಲ್ಲನೂ ಸೌಂಡ್ ಮಾಡ್ತಾ ಇರುತ್ತೆ. ಹಾಗೆ ನಮ್ಮ ಅಕ್ಕ ಅವರು ಬೇಗ ಎದ್ದಿದ್ರಲ್ವ, ಅವರು ಎಲ್ಲರೂ ಸೌಂಡ್ ಮಾಡ್ತಾಯಿದ್ರು ಫುಲ್ಲು ಕೆಳಗಡೆ ಕೆಲಸ ಮಾಡ್ತಾ. ಹಾಗಾಗಿ ಮಕ್ಕಳು ಇಬ್ಬರು ಎದ್ದರು, ಅವ್ರ ಜೊತೆ ನಾನು ಎದ್ದು ಕೆಳಗಿಳಿತಾ ಇದ್ದೀನಿ. ಆ್ಯಕ್ಚುಲಿ ವರ್ಷ ವರ್ಷ ಬೆಳಗ್ಗೆ ಇನ್ನೂ ಹೊತ್ತು ಹುಟ್ಟೋಕ್ಕೂ ಮೊದಲೇ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ವಿ. ಬಟ್ ನಿನ್ನೆ ಲೇಟಾಗಿ ಎದ್ದಿರೋದ್ರಿಂದ, ಅಂದರೆ ಲೇಟಾಗಿ ಬಂದು ಲೇಟಾಗಿ ಮಲಗಿ ಬೆಳಗ್ಗೆ ಲೇಟಾಯಿತು ಎದ್ದೇಳೋದು. ಹಾಗಾಗಿ ನಮ್ಮ ಅಕ್ಕ ಸ್ವಲ್ಪ ಬೇಗನೆ ಎದ್ದು ಕೆಲಸ ಮುಗಿಸ್ತಿದ್ದಾಳೆ. ಅಂದರೆ ಸಗಣಿ ನೀರು ಹಾಕ್ತಿದ್ದಾಳೆ ಮುಂದೆ, ಅಂದರೆ ಮನೆ ಮುಂದೆಗಡೆ ಎಲ್ಲ ಕ್ಲೀನ್ ಮಾಡಿ, ಅಂದರೆ ತೊಳೆದು ಆಮೇಲೆ ಸಗಣಿ ನೀರು ಹಾಕ್ತಿದ್ದಾಳೆ. ನೆಕ್ಸ್ಟು ಒಳಗಡೆ ಒನ್ ಬೈ ಒನ್ ಕೆಲಸ ಶುರು ಆಗುತ್ತೆ. ಮಕ್ಕಳಿಗೆ ಎಣ್ಣೆ ಹಾಕಬೇಕು, ಮತ್ತು ನಾವೆಲ್ಲ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿ ಕೆಲಸ ಒನ್ ಬೈ ಒನ್ ಸ್ಟಾರ್ಟ್ ಮಾಡಬೇಕು. ಲಹರಿ ನೋಡಿ ಹಬ್ಬಕ್ಕೆ ಹೊಸ ಗೆಜ್ಜೆ ತೊಗೊಂಡಿದ್ದಾಳೆ. ಪಾಪು ತೊಗೊಂಡಿಲ್ಲ, ಕೊಡಿಸ್ಬೇಕಿತ್ತು. ನಾನು ಮುಂಚೆ ಬಂದಿದ್ದರೆ ನಮ್ಮ ಅಕ್ಕ ಕೊಡಿಸೋರು ಕರ್ಕೊಂಡೋಗಿ. ನೋಡೋಣ ನಾಳೆ ನಾಡ್ದು ಹೋಗೋಣ ಅಂತ ಹೇಳ್ತಿದ್ದಾಳೆ ನಮ್ಮಕ್ಕ. ಏಕೆಂದರೆ ಇವಳು ತೊಗೊಂಡಿದ್ದಾಳಲ್ವ, ಹಾಗಾಗಿ ಇವಳಿಗೂ ಕೊಡಿಸ್ಬೇಕು ಅಂತ. ಇವರಿಬ್ಬರು ನೋಡಿ ನೈಟು ಲಹರಿ ನಾವು ಬಂದಾಗ ಮಲಗಿದ್ಲು, ಹಾಗಾಗಿ ಪಾಪು ಮಾತಾಡ್ಸೋಕ್ಕಾಗಿರಲಿಲ್ಲ. ಎಣ್ಣೆ ಹಾಕಿದ್ವಿ, ನಾನು ಬೆಂಗಳೂರಲ್ಲೇ ಹಾಕಿದ್ದೆ, ಇವಳು ನಮ್ಮಕ್ಕ ಹಾಕಿದ್ರು. ನೋಡಿ ಇವರಿಬ್ರಿಗೂ ಎಣ್ಣೆ ಹಾಕಿ ಸೈಡಿಗೆ ಬಿಟ್ಟಿದ್ದೀನಿ. ಇವಾಗ ನಾವು ತೋರಣ ಕತೆ ಸ್ನಾನ ಮಾಡಿಕೊಂಡು ಇಬ್ಬರು ರೆಡಿಯಾಗಿದ್ದಾರೆ. ಎಣ್ಣೆ ಹಾಕಿ ಬಿಟ್ಟು ತೋರಣಕ್ಕೆಲ್ಲ ತೊಗೊಂಬರೋಣ ಅಂತ ಎಲ್ಲ ತೊಗೊಂಬಂದು ಹೊಂದಿಸಿ, ಅಂದರೆ ಇವರಿಬ್ಬರು ತೊಗೊಂಬಂದಿದ್ದು, ನಾವೆಲ್ಲ ರೆಡಿ ಮಾಡೋಣ ಅಂತ. ನೋಡಿ ಇವರಿಬ್ಬರಿಗೂ ಫುಲ್ಲು ಸ್ನಾನ ಮಾಡಿಸಿ ರೆಡಿ ಮಾಡಿ ಕೂರಿಸಿದ್ವಿ, ಅಂದರೆ ಬಿಟ್ವಿ. ಅವರು ಓಡಾಡ್ಕೊಂಡಿದ್ದಾರೆ. ನಾನಿಲ್ಲಿ ಇವಾಗ ತೋರಣ ಕಟ್ಟೋಣ ಅಂತ ಚೆನ್ನಾಗಿರೋದು ಎಲೆಗಳನ್ನ ಸಪ್ರೇಟ್ ಮಾಡಿ ಇಟ್ಟಿದ್ದಾರೆ. ಇವಾಗ ನಾನು ತೋರಣ ಕಟ್ಟಿ ಆಮೇಲೆ ಎಲ್ಲ ಕಡೆ ತೋರಣನೂ ನೀಟಾಗಿ, ನಾನು ಮೇಯ್ನು ಬಾಗಿಲಿಗೆ ತೋರಣ ಕಟ್ಟಿದ್ದು.
ಮಿಕ್ಕಿದ್ದೆಲ್ಲ ಬೇವಿನ ಸೊಪ್ಪು ಮಾವಿನೆಲೆ ಇಟ್ಟಿದ್ದು ಇವರಿಬ್ಬರೇ. ಹೇಗೆ ಇಟ್ಟಿದ್ದಾರೆ ಅಂದರೆ ತೋರಿಸ್ತೀನಿ ನೋಡಿ. ನಾನು ಎಲ್ಲದನ್ನು ರೆಡಿ ಮಾಡಿ ಸ್ನಾನ ಮಾಡಿ ರೆಡಿಯಾಗಿದ್ದೀನಿ ನೋಡಿ. ಇದು ಮಾತ್ರ ನಾನು ತೋರಣ ಮತ್ತು ಬೇವಿನ ಸೊಪ್ಪು ಬಾಗಿಲಿಗೆ ಮಾತ್ರ ನಾನು ರೆಡಿ ಮಾಡಿದ್ದು ನೋಡಿ. ಮನೆ ತುಂಬ ಫುಲ್ಲು ಬೇವಿನ ಮರದಲ್ಲಿರೋ ಸೊಪ್ಪನ್ನೆಲ್ಲ ತಂದು ನೇತಾಕ್ಬಿಟ್ಟಿದ್ದಾರೆ. ಅಯ್ಯೋ, ಎಲ್ಲರೂ ನಗ್ತಿದ್ರು ಮನೆಯಲ್ಲಿ. ಸರ್ಕಸಲ್ಲಿ ಡಿಸೈನ್ಸ್ ನೇತಾಕಿರ್ತಾರಲ್ಲ, ಆ ಥರ ನೇತಾಕ್ಬಿಟ್ಟಿದ್ರು. ಇವಾಗ ನೋಡಿ, ಅದನ್ನೆಲ್ಲ ನಾನು ತೋರಿಸಿದ್ನಲ್ವ. ನೆಕ್ಸ್ಟು ದೇವ್ರ ಮನೆ, ನಂದು ದೇವ್ರ ಮನೆ ಕೆಲಸ ಅದೆಲ್ಲ ವಾಶ್ ಮಾಡಿ ರೆಡಿ ಇಟ್ಟಿದ್ರು. ಅದನ್ನು ನಾನೆಲ್ಲ ರೆಡಿ ಮಾಡಿ ಬೊಟ್ಟಿಟ್ಟು ಹೂವು ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಒಂದು ಕಡೆ ನಾನು ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಇವರು ಫುಲ್ಲು ಒಬ್ಬಟ್ಟಿಗೆ ಅಂದರೆ ಕರಿಗಡುಬುಗೆ ನಮ್ಮ ಅಕ್ಕ ಬೇಳೆ ಹೂರ್ಣನ ರುಬ್ಕೋತಿದ್ದಾರೆ. ನಾಗಮಣಿ ಸಾಂಬಾರಿಗೆ ಒಲೆ ಮೇಲೆ ಹುರ್ಕೊಡ್ತಿದ್ದಾರೆ, ಅಂದರೆ ಹುರಿಬೇಕಲ್ವ, ಅದನ್ನೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ಹುರ್ಕೊಡ್ತಿದ್ದಾಳೆ. ಅವರಿಬ್ಬರು ಕೆಲಸ ಅವ್ರದ್ದು, ಇಲ್ಲಿ ಇವರಿಬ್ಬರು ಕೆಲಸ ನೋಡಿ. ಪಾಪು ಫುಲ್ಲು ಒಂದು ಬ್ಯಾಟ್ರಿ ಇತ್ತು, ಅದು ಅಂದರೆ ತಲೆಗೆ ಹಾಕ್ಕೊಂಡು ಓಡಾಡ್ಬೋದಲ್ವ ಹೊಲದಲ್ಲಿ, ಆ ಥರದ ಬ್ಯಾಟ್ರಿಲಿ ಹಿಡ್ಕೊಂಡು ಕ್ಯಾಮ್ರಾ ಟೈಪ್ ಹಿಡ್ಕೊಂಡು ಆಟ ಆಡ್ತಿದ್ದಾರೆ ನೋಡಿ. ಒನ್ ಟೈಪ್ ಫಸ್ಟ್ ಇವಳು ಹಿಡ್ಕೊಂಡ್ಲು ಬುಜ್ಜಿ ಪಾಪು, ಅವಳು ಹಿಡ್ಕೊಂಡು ಲಹರಿ ನೀನು ಡ್ಯಾನ್ಸ್ ಮಾಡು ನಾನು ಶೂಟ್ ಮಾಡ್ತೀನಿ ಅಂತ ಹಿಡ್ಕೊಂಡು ಶೂಟ್ ಮಾಡ್ತಿದ್ದಾಳೆ. ಆಮೇಲೆ ನೀನು ನಂದು ಶೂಟ್ ಮಾಡು ಅಂತ ಕೊಟ್ಟಿದ್ದಾಳೆ ಅವಳಿಗೆ. ನೋಡಿ ಇಬ್ಬರು ಈ ರೀತಿ ಕ್ಯಾಮ್ರಾನ ಹೇಗೆ ಹಿಡ್ಕೋಬೇಕು ಅಂತಲೂ ಗೊತ್ತು ಇವ್ರಿಗೆ, ಗೊತ್ತಾ. ಲಹರಿ ಅಂದರೆ ಸ್ವಲ್ಪ ಅವಳಿಗೆ ಸ್ವಲ್ಪ ನಿಧಾನ ಕ್ಯಾಚ್ ಮಾಡೋದು, ಕ್ಯಾಚ್ ಮಾಡಿದ್ದಾಳೆ ಅಂದರೆ ಚೆನ್ನಾಗಿ ಅಂದರೆ ಮೈಂಡಲ್ಲಿ ಇಟ್ಕೋತಾಳೆ. ಬಟ್ ಇವಳು ನೋಡಿದ್ದನ್ನು ಹಾಗೆ ಕಾಪಿ ಮಾಡಿಬಿಡ್ತಾಳೆ ನೋಡಿ. ಈ ಫೋಟೋಗ್ರಾಫರ್ ಫೋಟೋ ಹೇಗೆ ತೆಗಿತಾರೆ ಅನ್ನೋದು ಗೊತ್ತು, ಎರಡು ಕೈಲಿ ಇಟ್ಕೊಂಡು ಟಿಕ್ ಅಂತಾಳೆ. ಅವರಿಬ್ರದ್ದು ಫುಲ್ಲು ಆಟ ಶುರು. ಇಲ್ಲಿ ನಾವು ಕರ್ಗಡುಬುಗೆ ರೆಡಿ ಮಾಡ್ತಾಯಿದ್ದೀವಿ. ನಂದು ಪೂಜೆಗೆಲ್ಲ ರೆಡಿ ಮಾಡಿದೆ, ರೆಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ನಾನಿವಾಗ ಅಡುಗೆ ಮನೆಗೆ ಬಂದೆ. ಇಲ್ಲಿ ನಮ್ಮ ಅಕ್ಕ ಫುಲ್ಲು ನಾನೆಲ್ಲ ಅಂದರೆ ಈ ಹೂರ್ಣ ಮತ್ತು ಮೈದಾದು ಎಲ್ಲ ಉಂಡೆ ಮಾಡ್ಕೊಂಡು, ಮೈದಾ ಉಂಡೆ ಯಾರು ಮಾಡಿದ್ದು
ನಾಗಮಣಿ ಮಾಡಿಟ್ಟು ಕರಿಯಕ್ಕೆ ಎಣ್ಣೆ ಇಟ್ಕೊಂಡ್ಳು.
ನಾನಿವಾಗ ಹೂರ್ಣನ ಈ ರೀತಿ ಉಂಡೆಗಳು ಮಾಡಿಟ್ಟು ನಾನು ಎಲೆ ತೆಕ್ಕೊಡ್ತಾ ಇದ್ದೀನಿ. ನಮ್ಮಕ್ಕ ಈ ರೀತಿ ಕ್ಲೋಸ್ ಮಾಡ್ತಿದ್ದಾಳೆ, ಅಂದರೆ ಕರ್ಗಂಡು ಮಾಡ್ತಿದ್ದಾಳೆ. ನಮಗೆ ಇವುಗಳಂದರೆ ತಿನ್ನೋಕ್ಕೆ ಅಂದರೆ ಬೇಗ ಖಾಲಿ ಆಗುತ್ತೆ, ಒಬ್ಬಟ್ಟಂದರೆ ಬೇಗ ಖಾಲಿ ಆಗೋಲ್ಲ. ಕರ್ಗಡುಬಂದರೆ ಆ ಕಡೆ ಈ ಕಡೆ ಓಡಾಡ್ಕೊಂಡು ತಿನ್ಕೊಳ್ತಾರೆ ಮಕ್ಕಳೆಲ್ಲ. ಹಾಗಾಗಿ ನಾವು ಹೆಚ್ಚು ಅದನ್ನೇ ಮಾಡೋದು. ನೋಡಿ ಎಲ್ಲ ಮುಗೀತು. ನಾನು, ನಾಗಮಣಿ, ಪ್ರೇಮ ಆ್ಯಕ್ಚುಲಿ ಅವ್ರ ಊರಲ್ಲಿ ಹಬ್ಬ ಎಲ್ಲ ಮುಗಿಸಿ ಬಂದಳು. ಬಂದು ಸ್ವಲ್ಪ ನಮಗೂ ಹೆಲ್ಪ್ ಮಾಡಿದ್ಲು. ಇವಾಗ ನಾವು ಪಾಪು ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಬ್ಬದ ದಿವಸ ದೇವಸ್ಥಾನ ಸ್ವಲ್ಪ ದೇವ್ರ ದರ್ಶನವೂ ಬೇಕಲ್ವ, ಹಾಗಾಗಿ ಹೂವು ಹಣ್ಣು ಕಾಯಿ ಎಲ್ಲ ತೊಗೊಂಡು ಹೊರಟ್ವಿ. ನೋಡಿ ಮಕ್ಕಳು ಎಲ್ಲ ಎದ್ದಿದ್ದರಿಂದ ಬಿಸಿಲು ತುಂಬ ಇದೆ, ನಡ್ಕೊಂಡು ಹೋಗೋಕ್ಕೆ ಕಷ್ಟ ಅಂತ ಕಾರಲ್ಲಿ ಹೊರಟ್ವಿ.
ಫೈನಲಿ ನಾವು ನಮ್ಮೂರಲ್ಲಿರುವಂಥ ದೇವಸ್ಥಾನ, ಅಂದರೆ ನಾವು ಹೊಲದ ಹತ್ರ ಇದ್ದಿದ್ದು ಮನೆ, ಊರಲ್ಲಿರೋ ದೇವಸ್ಥಾನಕ್ಕೆ ಬರಬೇಕಲ್ವ, ಹಾಗಾಗಿ ಫೈನಲಿ ಬಂದ್ವಿ. ಎಲ್ಲರೂ ಸೇರ್ಕೊಂಡ್ಬಂದ್ವಿ. ನಮ್ಮ ಅಕ್ಕ ಮಾತ್ರ ಮನೆಯಲ್ಲೇ ಉಳ್ಕೊಂಡ್ರು. ನಾವು ಇವತ್ತು ಹಬ್ಬ ಅಲ್ವಾ, ಏನೋ ಒಂಥರ ಮೈಂಡ್ ಚೇಂಜ್ ಇರುತ್ತೆ. ಸಂಜೆ ಮಧ್ಯಾಹ್ನ ಎಲ್ಲ ಊಟ ಅಂದರೆ ಅಡುಗೆ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಬಂದು ಮತ್ತು ತಿಮ್ಮಪ್ಪಂಗೆ ಅಂದರೆ ನಮಸ್ಕಾರ ಮಾಡಿ ಮುಡುಪು ಕಟ್ಟಿ ಎಲ್ಲ ಮಾಡಿದ ಮೇಲೇ ನಾವು ಊಟ ಮಾಡೋದು. ಅಲ್ಲಿ ತನಕ ಊಟ ಮಾಡಲ್ಲ. ಹಾಗಾಗಿ ನಾವು ಬೇಗ ಎಲ್ಲ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಬಂದ್ವಿ. ಎಲ್ಲರೂ ರೆಡಿಯಾಗಿ ಬಂದು ಪೂಜೆ ಮಾಡಿ ಮುಗಿಸಿ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಕೂತು ಫೋಟೋಸ್ ತಗೊಂಡು ಮನೆಗೆ ಹೊರಡೋಣ ಅಂತ ಬಂದಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಯಾಕೆಂದರೆ ಎಲ್ಲರೂ ಹೊಟ್ಟೆ ಹಸ್ಕೊಂಡಿದ್ದಾರೆ ಮನೆ ಹತ್ರ, ಹಾಗಾಗಿ ಬೇಗ ಹೋಗೋಣ ಅಂತಲೇ ಬಂದಿರೋದು. ಯಾಕಂದರೆ ಅವರು ಹೇಳಿ ಕಳಿಸಿದ್ರು, ಬೇಗ ಬಂದುಬಿಡಿ, ಬೇಗ ಊಟ ಮಾಡೋಣ, ಬೆಳಗಿಂದ ಊಟ ಮಾಡಿಲ್ಲ ಅಂತ. ಹಾಗಾಗಿ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಫುಲ್ಲು ಖುಷಿ ಪಟ್ಟರು. ದೇವಸ್ಥಾನ ಅಂದರೆ ಬುಜ್ಜಿ ಫುಲ್ಲು ಖುಷಿ, ನಮಸ್ಕಾರ ಅಂದರೆ ನಮಸ್ಕಾರ ಮಾಡ್ತಾನೆ ಇರ್ತಾಳೆ. ನೋಡಿ, ಒಂದೆರಡು ಫೋಟೋಸ್ ತಕ್ಕೊಂಡ್ವಿ ಅಷ್ಟೇ. ಟೈಮ್ ಆಗುತ್ತೆ ಅಂತ ಮನೆಗೆ ಬಂದು ಪೂಜೆ ಮಾಡಿ ಮತ್ತೆ ಊಟ ಎಲ್ಲರೂ ತಿಂದು ಫೈನಲಿ ನೈಟು ಬೇಗ ಮಲಗಬೇಕು ಅಂತ ಟೆರೆಸ್ ಮೇಲೆ ಬಂದ್ವಿ. ನೋಡಿ, ಎಲ್ಲ ಲೈಟ್ಸ್ ಆಫ್ ಆಗಿದೆ. ಇದು ಬೆಟ್ಟದ ಮೇಲೆ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ, ಬೆಟ್ಟ ಹೇಗಿದೆಯೋ ಹಾಗೆ ಉದ್ದಕ್ಕೆ ಹಾಕಿದ್ದಾರೆ. ಫ್ರೆಂಡ್ಸ್ ನೋಡಿ, ಇವತ್ತಿನ ಹಬ್ಬದ ದಿನದ ವ್ಲಾಗು ಇಷ್ಟೇ. ಸಿಂಪಲ್ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.